ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Shilpa Nagashree. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೆ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ಅಮ್ಮನ ಮನೆಗೆ ಹೋಗ್ತಾ ಇರೋದು. ನಮ್ಮ ತಂದೆಯವರಿಗೆ ಸ್ವಲ್ಪ ಹುಷಾರಿಲ್ಲ, ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಕೂಡ ಒಂದು ಹಬ್ಬ ಇದೆ, ತುಂಬ ಸಿಂಪಲಾಗಿ ಮಾಡ್ತೀವಿ. ಪ್ರತಿ ವರ್ಷ ಆಷಾಢ ಟೈಮಲ್ಲಿ ಮಾಡುವಂಥ ಹಬ್ಬ ಇದು. ನಮ್ಮ ಸುತ್ತ ಹಳ್ಳಿ ಕಡೆ ಎಲ್ಲ ಮಾಡ್ತಾ ಇರ್ತಾರೆ. ಗಾಳಿಮರಿ ಹಬ್ಬ ಅಂತ ಮಾಡೋದು. ಮಾರಮ್ಮನಿಗೆ ಮಾಡುವಂತಹ ಹಬ್ಬ ಇದು, ಗಾಳಿಮರಿ ಹಬ್ಬ. ಈ ಹಬ್ಬನ ನಮ್ಮ ಅಕ್ಕಪಕ್ಕ ಹಳ್ಳಿ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಕೂಡ ತುಂಬ ಸಿಂಪಲಾಗಿ ಮಾಡೋದು. ಮನೆಗೆ ಬಂದ್ವಿ. ಇದು ನಮ್ಮ ತಂಗಿ ಪಾಪು ನೋಡಿ, ಅವಳಿಗೆ ಹೂವು ಅಂದರೆ ತುಂಬಾ ಇಷ್ಟ. ಆ ಥರ ಮೇಲೆ ಒಂದು ಜುಟ್ಟು ಕಟ್ಟಿಸ್ಕೊಂಡು ಹೂವು ಮುಡಿಸ್ಕೊಳ್ಳೋದು ಅಂದರೆ ನಾಚ್ಕೋತಾ ಇದ್ದಾಳೆ. ನಾನು ನೋಡಿಬಿಟ್ಟು ಬರ್ತಾ ಇಲ್ಲ. ಅಮ್ಮ ಟೀ ಇಟ್ಟಿದ್ದಾರೆ ಟೀ ಮಾಡೋದಕ್ಕೆ. ಹಾಗೆಯೇ ಇವಳು ಸ್ವಲ್ಪ ಗಲಾಟೆ ಮಾಡ್ತಾಯಿದ್ದಾಳೆ, ನನ್ನ ತತ್ಕೊಂಡೆ ಅಡುಗೆ ಮಾಡಿ ಅಂತ. ಏನು ಫ್ರೆಂಡ್ಸ್, ಇವಾಗ ಮಟನ್ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಚಿಕನ್ ಮಾಡ್ತಾಯಿದ್ರು. ಗಾಳಿಮರಿ ಹಬ್ಬಕ್ಕೆ ಮಾಡೋದಂತೂ ನಾನ್ ವೆಜ್ ಊಟನೇ ಮಾಡೋದು. ಅಲ್ಲಿ ಮಾರಮ್ಮನಿಗೆ ಮರಿಗಳು ತಂದು ಕಟ್ ಮಾಡಿ ಎಲ್ಲರಿಗೂ ಕೂಡ ಮಟನ್ ಹಂಚ್ತಾರೆ. ನಮ್ಮ ಹಳ್ಳಿ ಕಡೆ ಇರುವಂಥ ಪದ್ಧತೀಲಿ ಅವರು ಕೊಟ್ಟಮೇಲೆ ಇದಕ್ಕೇನು ಎಡೆ ಏನು ಹಾಕೋಂಗಿಲ್ಲ. ಕೊಟ್ಟಮೇಲೆ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋದಷ್ಟೇ. ಇಲ್ಲಿಗೆ ನೆಂಟ್ರಿಗೇನು ಹೇಳೋದಿಲ್ಲ, ಏನಿಲ್ಲ. ತುಂಬ ಸಿಂಪಲಾಗಿ ಮಾಡುವಂಥ ಹಬ್ಬ ಆಗಿರೋದ್ರಿಂದ ಯಾರಿಗೂ ಕೂಡ ಹೇಳೋದಿಲ್ಲ. ಹಾಗೇನೆ ನಮ್ಮಮ್ಮ ಸ್ವಲ್ಪ ಮಿಕ್ಚರೆಲ್ಲ ತಂದಿದ್ದರು. ಸಾಯಂಕಾಲ ಆಗಿತ್ತಲ್ಲ, ತಿಂತೀರಾ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಟಿದ್ದಾರೆ. ನಾನು ಮಕ್ಕಳಿಗೆ ಸ್ವಲ್ಪ ತಿನ್ನೋದಕ್ಕೆ ಅಂತ ಕೊಡ್ತಾ ಇದ್ದೀನಿ ಅವರಿಗೇನೆ. ಇವಾಗ ಹಂಗೆ ನಮ್ಮ ಪಾಪಗೆ ಸ್ವಲ್ಪ ಊಟದ ಕೂಡ ತಿನ್ನಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹೊಲಕ್ಕೆ ಹೋಗಿ ಬರೋಣ ಅಂತ ಹೇಳಿ ಇವಾಗ ಹೊಲಕ್ಕೆ ಬಂದಿದ್ದೀವಿ. ಏನೇನು ಹಾಕಿದ್ದಾರೆ ಹೊಲದಲ್ಲಿ ಅಂತ ನೋಡೋಣ ಅಂತ.
ಈರುಳ್ಳಿ ಹಾಕಿದ್ವಿ, ಇವಾಗ ಕಿತ್ಕೊಂಡಾಗಿದೆ. ಇವಾಗ ಅರಿಶಿನ ಮತ್ತು ಮೆಣಸಿನ್ಕಾಯಿ, ತೊಗರಿ, ಆ ಕಡೆ ಎಲ್ಲ ತರಕಾರಿ ಹಾಕಿದ್ದೀವಿ. ಆ ತೆಂಗಿನ ಮರ ಐತಲ್ಲ ಆ ಕಡೆ ಎಲ್ಲ. ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು ತೋಟ. ಜೋಳ ಹಾಕಿದ್ದಾರೆ ಅವರು. ಮತ್ತು ಇನ್ನೊಂದು ಪಕ್ಕದಲ್ಲಿ ಒಂದು ಹೊಲ ಇದೆ, ಅಲ್ಲಿ ಅರಿಶಿನ ಹಾಕಿದ್ದಾರೆ. ನೋಡಿ, ಈ ಕಡೆ ಎಲ್ಲ ಸ್ವಲ್ಪ ಅರಿಶಿನ ಇನ್ನೂ ಬಂದಿಲ್ಲ, ಇವಾಗ ಹುಟ್ತಾ ಇದೆ. ಈ ಅರಿಶಿನ ಹಾಕ್ಬೇಕಾದ್ರೆ ಸ್ವಲ್ಪ ತೀರೋಗ್ಬಿಟ್ಟಿತ್ತು, ಇಷ್ಟಕ್ಕೆ ಸಾಕಾಗಿರಲಿಲ್ಲ ತಂದಿದ್ದಾಗ. ಮತ್ತು ಇನ್ನೊಂದು ಸ್ವಲ್ಪ ಅರಿಶಿನ ತಂದು ಹಾಕಿದ್ವಿ, ಅದು ಇವಾಗ ಬರ್ತಾ ಇದೆ.
ಇದು ಬದನೆಕಾಯಿ ಗಿಡ, ಬದನೆಕಾಯಿ ಹಾಕಿದ್ದೀವಿ. ಎಲ್ಲ ತುಂಬ ಹತ್ತತ್ರ ಹಾಕಿಲ್ಲ, ಏನಿದ್ರು ಹತ್ತತ್ರ ಹಾಕಿರೋದು ಮೆಣಸಿನ್ಕಾಯಿ ಗಿಡಗಳು. ಮತ್ತು ಸ್ವಲ್ಪ ದೂರ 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 ತೊಗರಿ ಗಿಡ ಹಾಕಿದ್ದೀವಿ. ನೆರಳಾಗ್ಬಿಟ್ರೆ ತುಂಬ ವ್ಯವಸಾಯ ಸರಿಯಾಗಿ ಬರೋದಿಲ್ಲ ಅರಿಶಿನ, ಅದಕ್ಕೋಸ್ಕರ ಸ್ವಲ್ಪ ದೂರ ದೂರ ಹಾಕಿರೋದು. ನೋಡಿ, ಇಲ್ಲೊಂದು ತೊಗರಿ ಹಾಕಿದ್ದೀವಿ. ನೋಡಿ, ಇವೆಲ್ಲ ಮೆಣಸಿನ್ಕಾಯಿನ ಗಿಡ. ಅಲ್ಲೆಲ್ಲ ಸ್ವಲ್ಪ ಜಾಗ ಬಿಟ್ಕೊಂಡಿದ್ವಿ, ತರಕಾರಿಗಳೆಲ್ಲ ತಂದು ಹಾಕೊಳ್ಳೋಣ ಅಂತ. ಈ ಕಡೆ ಎಲ್ಲ ಬದನೆಕಾಯಿ ಹಾಕ್ಕೊಂಡಿದ್ದೀವಿ. ನೋಡಿ, ಇದು ಟೊಮೊಟೊ ಆಲ್ರೆಡಿ ಕಾಯಿ ಬಿಟ್ಟಿದೆ ಟೊಮೊಟೊ ಎಲ್ಲ ಸ್ವಲ್ಪ. ಹಾಗೇನೆ ಮೆಣಸಿನ್ಕಾಯಿ ಕೂಡ ತುಂಬ ಬಿಟ್ಟಿದ್ದಾವೆ. ನೋಡಿ, ಇದು ಪಕ್ಕದಲ್ಲೇ ಚಾನಲ್ ಇದೆ. ಈಗೆಲ್ಲ ಕಡೆ ಮಳೆ ಆಗಿರೋದ್ರಿಂದ ನೀರು ಕೂಡ ತುಂಬ ಹೋಗ್ತಾ ಇದೆ ಚಾನಲ್ ತುಂಬ. ನಮ್ಮತ್ತಿಲಿ ಒಣಗೊನೆ ಸೊಪ್ಪಂತೂ ತುಂಬ ಸಿಗುತ್ತೆ, ನಾಟಿ ಒಣಗೊನೆ ಸೊಪ್ಪು. ನೀರೆಲ್ಲ ಖಾಲಿ ಅಂದ್ಮ್ಯಾಗ ಇಲ್ಲೇ ಕಿತ್ತು ಕಿತ್ಕೊಂಡ್ಬಿಡ್ತೀವಿ. ಏನಿದು ನುಗ್ಗೆ ಸೊಪ್ಪು, ಕರಿಬೇವಿನ ಗಿಡ ಹಾಕಿದ್ದೀವಿ. ಇದು ಕನಕಾಂಬರ ಗಿಡ ಮತ್ತು ಬಟ್ಗಿ ಗಿಡ. ಇಷ್ಟು ನಮ್ಮ ತೋಟದಲ್ಲಿ ಬೆಳೆದಿರುವಂತಹ ವ್ಯವಸಾಯ. ಕೊತ್ತಂಬರಿ ಬೀಜ ಎಲ್ಲ ಚೆಲ್ಲಿದ್ದೀವಿ, ಕೂಡ ಹುಟ್ಟುತ್ತಾ ಇದೆ. ಅಲ್ಲೊಂದು ಇಲ್ಲೊಂದು ಹುಟ್ಟಿದೆ. ಇಲ್ಲಿಗೆ ಮೆಂತೆ ಮತ್ತು ತರಕಾರಿ ಸೊಪ್ಪು ಬೀಜ ಎಲ್ಲ ನಾವು ಹಾಕಿರ್ತೀವಿ. ನೋಡಿ ಫ್ರೆಂಡ್ಸ್, ಇಷ್ಟೇ ನಮ್ಮ ತೋಟದಲ್ಲಿ ಬೆಳೆದಿರುವಂತಹ ತರಕಾರಿ ಮತ್ತು ವ್ಯವಸಾಯ ಮಾಡಿರೋದು. ನೋಡಿ, ಇವಾಗ ಇನ್ನೂ ಕೂಡ ಚಿಕ್ಕ ಚಿಕ್ಕದು ಅರಿಶಿನ ಎಲ್ಲ ಬರ್ತಾ ಇದೆ.
ಎಲ್ಲಿ ನಿನ್ಕತಿ ನಿಂತ?
ಹಾಂ,
ಎಲ್ಲಿ ನಿನ್ಕತಿ?
ಇಲ್ಲೇ ನಿಂತ್ಕೊಳ್ಳೋದಾ?
ಇದು ರಾಗಿ ಹಾಕಿದ್ದೀವಿ ಒಂದು ಹೊಲಕ್ಕೆ, ಒಂದು ಎಕರೆಗೆ ಹಾಕಿರೋದು. ಇದು ಒಂದು ಸರಿ ಬೆಳೆದ್ರೆ ನಮಗೆ 5-6 ವರ್ಷ ಬರುತ್ತೆ ರಾಗಿ. ನಾವು ಯಾವುದೇ ಕಾರಣಕ್ಕೂ ರಾಗಿನ ಮಾರೋದಿಲ್ಲ, ಊಟಕ್ಕೆ ಅಂತಲೇ ಇಟ್ಕೋತೀವಿ. ರಾಗಿ ಏನು ಹಾಳಾಗೋದಿಲ್ಲ, 5-6 ವರ್ಷ ಕೂಡ ಇಟ್ಕೊಂಡ್ರು ಏನೂ ಆಗೋದಿಲ್ಲ. ಅದರಿಂದ ನಾವು ಒಂದು ಸರಿ ಬೆಳ್ಕೊಬಿಡ್ತೀವಿ ಒಂದು ಎಕರೆಗಾಗೋ ಅಷ್ಟು ರಾಗಿನ. ನಾವು ಬೆಳೆದು ಒಂದು 4-5 ವರ್ಷವೇ ಆಗಿತ್ತು ರಾಗಿನ. ಈ ಸರಿ ಹಾಕಿದ್ದೀವಿ ನಾವು. ಭತ್ತ ಮತ್ತು ಜೋಳ, ಅರಿಶಿನ ಈ ಥರದ್ದೆಲ್ಲ ಮಾರಿಬಿಡ್ತೀವಿ. ರಾಗಿ ಮಾತ್ರ ಮಾರೋದಿಲ್ಲ ನಾವು, ಊಟಕ್ಕೆ ಅಂತಲೇ ಇಟ್ಕೊಬಿಡ್ತೀವಿ. ಇಲ್ಲಿ ಸ್ವಲ್ಪ ಜೋಳ ಕೂಡ ಹಾಕ್ಕೊಂಡಿದ್ದೀವಿ. ಇದು ಕೂಡ ಒಂದು ಎಕರೆಕ್ಕಾಗುವಷ್ಟೇ ಹಾಕಿದ್ದೀವಿ. ಇದನ್ನು ನಾವು ಮಾರ್ಕೋತೀವಿ, ಊಟಕ್ಕಂತೂ ಯೂಸ್ ಮಾಡಲ್ಲ. ಏನಿದ್ರು ರಾಗಿನೇ. ನಮ್ಮ ಕಡೆ ಜೋಳ ಎಲ್ಲ ತಿನ್ನೋದು ಕಡಿಮೆನೇ.
ಇವಾಗ ಸಾಯಂಕಾಲ 6 ಗಂಟೆ ಆಗಿದೆ. ಈಗ ಎಲ್ಲ ಮೇಕೆಗಳು ಕೂಡ ಬಂದು, ನಮ್ಮ ತಮ್ಮ ಹೋಗಿದ್ದರು, ಅವರು ಮನೆಗೆ ಕಳಿಸಿ ಮತ್ತು ನಮ್ಮ ತಂದೆಯವ್ರು ಹೋಗಿ ಇವಾಗ ಮೇಕೆಗಳೆಲ್ಲ ಹೊಡ್ಕೊಂಡು ಬಂದಿದ್ದಾರೆ.
ಈಗ ಸಣ್ಣ ಮರಗಳು ಒಂದು ಇಲ್ಲ ಅನ್ಸುತ್ತಾ.
ನನ್ನ ತಂಗಿ ಇನ್ನೂ ಕೂಡ ಅಡುಗೆ ಮಾಡೋದ್ರಲ್ಲೇ ಇದ್ದಾರೆ. ಅವಾಗಲೇ ಸಾಂಬಾರೆಲ್ಲ ಮಾಡಿದರು, ಚಿಕನ್ ಗ್ರೇವಿ. ಇವಾಗ ಚಿಕನ್ ಬಿರಿಯಾನಿ ಮಾಡಿ ಮತ್ತೆ ರಾಗಿ ಮುದ್ದೆ ಮಾಡೋಕ್ಕೆ ಇಟ್ಟಿದ್ದಾರೆ. ನಮ್ಮ ಮನೇಲಂತೂ ಬೇಗನೆ ಅಡುಗೆ ಆಗ್ಬಿಡುತ್ತೆ. ಹಬ್ಬದ ದಿನನೇ ಆಗಲಿ ಅಥವಾ ಬೇರೆ ದಿನ ಆದರೂ ಕೂಡ 6 ಗಂಟೆಗೆಲ್ಲ ಅಡುಗೆ ಆಗಿಬಿಡಬೇಕು. ಅವರು ಹಾಡ್ಗೋಗಿ ಬಂದವ್ರಿಗೆ ಬೇಗ ಊಟ ಕೊಡಬೇಕು ನಾವು. ಅದಕ್ಕೋಸ್ಕರ ಅವರು ಬೆಳಗ್ಗೆ ಒಂದೇ ಟೈಮ್ ತಿಂಡಿ ತಿಂದಿರ್ತಾರೆ. ಅದಕ್ಕೋಸ್ಕರ ಅವ್ರು ಬರೋ ಅಷ್ಟೊತ್ತಿಗೆ ನಾವು ಅಡುಗೆ ಎಲ್ಲ ಮಾಡಿಟ್ಕೊಂಡಿರ್ತೀವಿ. ಆದರೆ ನಾವು ಊಟ ಮಾಡೋದು ಸ್ವಲ್ಪ ಲೇಟನೇ ಆಗುತ್ತೆ, 8 ಗಂಟೆ 8:30ನೇ ಆಗುತ್ತೆ. ಅವರು ಬಂದ ತಕ್ಷಣವೇ ಊಟ ಮಾಡ್ಕೋತಾರೆ. ಅದಕ್ಕೋಸ್ಕರ ಬೇಗ ಅಡುಗೆ ಮಾಡಿ ಇಟ್ಕೋತೀವಿ ನಾವು. ಗಾಳಿಮರಿ ಹಬ್ಬದ ಅಡಿಗೆ ಇದಾಗಿತ್ತು. ಎಲ್ಲರದು ಕೂಡ ಗಂಡು ಮಕ್ಕಳದ್ದು ಊಟ ಆಗಿದೆ. ಇವಾಗ ನಾನು, ನಮ್ಮಮ್ಮ ಮತ್ತು ನಮ್ಮ ತಂಗಿ ಊಟ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ಈ ಲಾಗಿನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.